ಬನ್ನಿ ಶ್ರೀನಿವಾಸ್. ಫಸ್ಟು ಎರಡು ಹಾವುಗಳನ್ನ ಸುರಕ್ಷಿತವಾಗಿ ಕಾಡಿಗೆ ಬಿಟ್ಕೊಳೋಣ. ಈಗ ನೋಡಿ, ಮಳೆ ಬಂದು ತಂಪಾಗೈತೆ ಶ್ರೀನಿವಾಸ್, ಇಲ್ಲೆಲ್ಲ ಚೆನ್ನಾಗಿದೆ.
ಹಾಂ ಸರ್.
ಹಾ, ಬರೋ ಬಂಗಾರಿ, ಆರಾಮ ಕಾಡಲ್ಲಿ ಇರುವಂತೆ.
ಹಾಂ.
ಜೈ ಶ್ರೀರಾಮ್. ನೋಡಿ ಶ್ರೀನಿವಾಸ್ ಎಷ್ಟು ದೊಡ್ಡವನು ಬಂಗಾರಿ. ಹೋಗಮ್ಮ ಬಂಗಾರ, ಆರಾಮಾಗಿ ನಡಿಯಮ್ಮ ಚಿನ್ನಿ, ನಡಿಯ ಬಂಗಾರಿ, ನಡಿಯ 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 ಬಂಗಾರಿ ನಡಿಯ. ನಿಮಗೋಸ್ಕರನೇ ಅಪ್ಪ ಕಾಡು ಎಲ್ಲ ಇರೋದು, ಬೆಟ್ಟ ಗುಡ್ಡಗಳು. ನೀವಿರೋ ಜಾಗದಲ್ಲಿ ಎಲ್ಲ ಡೆವಲಪ್ಮೆಂಟ್ ಮಾಡ್ಕೊಂಡು ಮನುಷ್ಯ ಬರ್ತಾವನೆ. ಸಾರಿ, ಕ್ಷಮಿಸ್ಬಿಡಿ. ಜೈ ಶ್ರೀರಾಮ್. ನಡಿಯ ನಡಿಯ ಬಂಗಾರಿ. ಜೈ ಆಂಜನೇಯ. ಮತ್ತೆ ನನ್ನ ತಮ್ಮ ಯತೀಶ್ ಕುಮಾರಲ್ಲಿ ಕೈ ಮುಗಿದು ಮನವಿ ಮಾಡ್ತಾ ಇದ್ದೀನಿ. ನನ್ನ ಹೆಂಡತಿ ನಮ್ಮ ಅತ್ತೆದು ಒಡವೆ ಇಸ್ಕೊಂಡೋಗಿ 17 ವರ್ಷ ಆಯ್ತಾ ಬಂತು. ಅವಾಗ ಊರು ತುಂಬ ಸಾಲ ಮಾಡಿಕೊಂಡು ನಮ್ಮನೆಗೆ ಬಂದು ಕುತ್ಕೊಳ್ತಾ ಇದ್ದೆ, ಹಿಂಗೆ ಹಣ ಬೇಕು ಅಂತ. ನನ್ನ ಹೆಂಡತಿ ಮೈ ಮೇಲಿರೋದು ಮತ್ತು ನಮ್ಮ ಅತ್ತೆ ಮೈ ಮೇಲಿರೋ ಒಡವೆ ಇಸ್ಕೊಂಡೋಗಿದ್ಯಾ, ದಯವಿಟ್ಟು ಅದನ್ನು ತಂದ್ಕೊಡಪ್ಪ ನಮ್ಮ ಒಡವೆನ ಪ್ಲೀಸ್. ಯಾಕಂದರೆ ತುಂಬ ಕಷ್ಟದಲ್ಲಿದ್ದೀನಿ, ನನ್ನ ಮಗನ ಕಾಲೇಜ್ ಸೇರಿಸ್ಬೇಕು. ಒಂದು ವರ್ಷ ಆಲ್ರೆಡಿ ಅವ್ನ ಕಾಲೇಜ್ ಹಾಳಾಗಿದೆ. ಸುಮಾರು 4ರಿಂದ 5 ಲಕ್ಷ ರೂಪಾಯಿ ಬೆಲೆ ಬಾಳುತ್ತದು ಒಡವೆ, ದಯವಿಟ್ಟು ಅದು ತಂದ್ಕೊಡು. ಮತ್ತು ಇನ್ನೊಂದು, ನನಗೆ ಒಂದು 19-20 ವರ್ಷ ಆಯಿತು, ಕಾಲ್ ಮೇಜರ್ ಆಕ್ಸಿಡೆಂಟ್ ಆಗಿ ಫುಲ್ ಕಾಲ್ ಕಟ್ಟಾಗಿ. ಅದ್ರ ಇನ್ಸೂರೆನ್ಸ್ ಹಣ ಕೂಡ ನಮ್ಮ ತಂದೆ, ನಮ್ಮ ತಮ್ಮ ಮತ್ತು ನಮ್ಮ ಇನ್ನಿತರ ಚಿಕ್ಕಪ್ಪದಿರು ತಿಂದು ಮಜಾ ಮಾಡಿಬಿಟ್ಟಿದ್ದೀರಾ. ದಯವಿಟ್ಟು ನನ್ನ ಹಣ ನನ್ಗೆ ಕೊಡಿ. ಕೋರ್ಟ್ ಕೇಸ್ ಇನ್ನೂ 5 ವರ್ಷ ಅಲ್ಲ 10 ವರ್ಷ ಆಗಲಿ ಪರವಾಗಿಲ್ಲ, ಯಾಕೆಂದರೆ ನ್ಯಾಯಸಮ್ಮತವಾಗಿ ಕೋರ್ಟಿಂದ ಏನು ಬರುತ್ತೆ ನಾನು ಅದನ್ನು ತಗೊಳ್ತೀನಿ. ನಮ್ಮ ಹೆಂಡ್ತಿ ಮತ್ತು ನಮ್ಮ ಅತ್ತೆ ಒಡವೆನ ದಯವಿಟ್ಟು ತಂದ್ಕೊಡಪ್ಪ ಯತೀಶ್ ಕುಮಾರ್. ಮತ್ತು ನನ್ನ ಆಕ್ಸಿಡೆಂಟ್ ಇನ್ಸೂರೆನ್ಸು, ನನ್ನ ಕಾಲ್ ಮೇಜರ್ ಆಕ್ಸಿಡೆಂಟ್ ಆಗಿರೋದು, ತುಂಬ ಓಡಾಡೋಕ್ಕಾಗಲ್ಲ ನಾನು, ಅರ್ಥ ಮಾಡ್ಕೊಳ್ರಿ. ಇನ್ನು ರಾಡ್ ಕೂಡ ನಾನು ತೆಗೆಸ್ಬೇಕು ಅದನ್ನು. ದಯವಿಟ್ಟು ನಾ ತಗೊಂಡೋಗಿರೋ ಒಡವೆನ ದಯವಿಟ್ಟು ನಂಗೆ ತಂದ್ಕೊಡ್ರಿ. ಇಲ್ಲ ಅದಕ್ಕೆ ಬೆಲೆ ಬಾಳೋ ಅಷ್ಟು 4ರಿಂದ 5 ಲಕ್ಷ ರೂಪಾಯಿ ಬೆಲೆ ಬಾಳುತ್ತೆ ಅದು ಒಡವೆ, ಅಷ್ಟು ಹಣ ತಂದ್ಕೊಡ್ರಿ. ನನ್ನ ಕಾಲ್ದ ಇನ್ಸೂರೆನ್ಸ್ ಹಣ ದಯವಿಟ್ಟು ತಂದ್ಕೊಡಿ. ಜೈ ಶ್ರೀರಾಮ್, ಎಲ್ರಿಗೂ ಒಳ್ಳೇದಾಗಲಿ. ಬನ್ನಿ ಶ್ರೀನಿವಾಸ್. ಫಸ್ಟು ಎರಡು ಹಾವುಗಳನ್ನ ಸುರಕ್ಷಿತವಾಗಿ ಕಾಡಿಗೆ ಬಿಟ್ಕೊಳೋಣ. ಈಗ ನೋಡಿ, ಮಳೆ ಬಂದು ತಂಪಾಗೈತೆ ಶ್ರೀನಿವಾಸ್, ಇಲ್ಲೆಲ್ಲ ಚೆನ್ನಾಗಿದೆ.
ಹಾಂ ಸರ್.
ಹಾ, ಬರೋ ಬಂಗಾರಿ, ಆರಾಮ ಕಾಡಲ್ಲಿ ಇರುವಂತೆ.
ಹಾಂ.
ಜೈ ಶ್ರೀರಾಮ್. ಹೋಗು ಕಾಡಲ್ಲಿ ಆರಾಮಾಗಿ. ಬರ ಬಂಗಾರಿ. ಹಾಂ, ಬಂದ ಬಂದ ಇಂಚೆ ಬರ ಪುಟ್ಟ, ಬರ, ನಡಿಯ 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 ಬಂಗಾರಿ, ಹಾಂ ನಡಿಯ. ಕೋಪ ಅವನಿಗೆ, ಎಷ್ಟು ದೊಡ್ಡವನು ನೋಡ್ರಿ ಅವನು. ನಡಿಯ ಅವನ ಕಡ್ಡಿ, ನಡಿಯ, ಹಾಂ ನಡಿಯ ನಡಿಯ ಬಂಗಾರಿ, ಹಾಂ ನಡಿಯ.
ಹೋಗ್ತಾನೆ ನೋಡಿ ಹಂಗೆ ಕಾಡು ನೋಡ್ತಾ ಅವನೇ ಹೆಂಗಿದೆ ಅಂತ. ಏನು ಶ್ರೀನಿವಾಸ್? ನೋಡಿ ಹಂಗೆ ಹೋಗ್ತಾನೆ ನೋಡಿ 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 ಶ್ರೀನಿವಾಸ್ ಎಷ್ಟು ದೊಡ್ಡವನು ಬಂಗಾರಿ. ಹೋಗಮ್ಮ ಬಂಗಾರ, ಆರಾಮಾಗಿ ನಡಿಯಮ್ಮ ಚಿನ್ನಿ, ನಡಿಯ ಬಂಗಾರಿ, ನಡಿಯ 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 ಬಂಗಾರಿ ನಡಿಯ. ನಿಮಗೋಸ್ಕರನೇ ಅಪ್ಪ ಕಾಡು ಎಲ್ಲ ಇರೋದು, ಬೆಟ್ಟ ಗುಡ್ಡಗಳು. ನೀವಿರೋ ಜಾಗದಲ್ಲಿ ಎಲ್ಲ ಡೆವಲಪ್ಮೆಂಟ್ ಮಾಡ್ಕೊಂಡು ಮನುಷ್ಯ ಬರ್ತಾವನೆ. ಸಾರಿ, ಕ್ಷಮಿಸ್ಬಿಡಿ. ಜೈ ಶ್ರೀರಾಮ್. ನಡಿಯ ನಡಿಯ ಬಂಗಾರಿ. ಜೈ ಆಂಜನೇಯ. ಇನ್ನೊಬ್ರನ್ನ ಬೇರೆ ಕಡೆ ಬಿಡ್ತೀನಿ ಶ್ರೀನಿವಾಸ್, ಹಿಡ್ಕೊಳ್ಳಿ. ಬನ್ನಿ ಇನ್ನೊಬ್ಬರನ್ನ ಈ ಕಡೆ ಬಿಡೋಣ.
ಹ್ಞೂ.
ಇವನು ರಾಕೆಟ್ ಹೋದಂಗೆ ಹೋಯ್ತಾನೆ ಶ್ರೀನಿವಾಸ್. ಇವನು ಹಂಗೆ ಕಾಣಲ್ಲ ಅವನು ಬರ್ರ ಅಂತ.
ಒಂದು ಕಣ್ಣಿಗೆ ಕಾಣಲ್ಲ.
ನೀವು ನೋಡ್ರಿ, ಬಿಡೋದೇ ಕಾಯ್ತಾವನವನು. ನೋಡ್ರಿ ಹೆಂಗೆ ಆಗಿರ್ತಾನೀಗ. ಜೈ ಶ್ರೀರಾಮ್ ಅಂತ. ನಡಿಯ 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 ನಡಿಯ, ಆಗಲ್ಲ ಅಟ್ ರೈಟ್, ಫುಲ್ ಫಾಸ್ಟ್. ಎರಡು ಹಾವನ್ನ ರಕ್ಷಣೆ ಮಾಡ್ಕೊಂಡು ಬಂದಿದ್ದೆ, ಈಗ ಎರಡನ್ನು ಸುರಕ್ಷಿತವಾಗಿ ಕಾಡಿಗೆ ಬಿಟ್ಟಿದ್ದೀನಿ.